Nithya Jeevanaಗೆ ಸ್ವಾಗತ. ನಾನು ಇವತ್ತು ಒಳ್ಳೆ ಟೊಮೊಟೊ ಕರಿ ಮತ್ತು ಲಟ್ಟಿಸ್ತೀರಾ ಮೈ ಕೈ ನೋವು ಆಗದಿರ ಮಾಡೋ ಪರೋಟನ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ತೋರಿಸೋಣ. ಹೆಂಗೆ ಲೇಯರ್ ಆಗಿದೆ ನೋಡಿ. ನೋಡಿ, ಒಂದೂವರೆ ಕಪ್ನ ನಾನು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಇವಾಗ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಳ್ತೀನಿ. ನೋಡಿ, ಒಂದು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಸ್ವಲ್ಪ ಒಂದು ಎರಡು ಮೂರು ಚಮಚ ಆಗುವಷ್ಟು ನಾನು ಚಿರೋಟಿ ರವೆ, ಬಾಂಬೆ ರವೆ ಅಂತಾರಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಮೊಸರು ಗಮ್ ಅಂತಿದೆ, ಹುಳಿ ಬಂದಿಲ್ಲ ಮೊಸರು. ಇವಾಗ ಫಸ್ಟಿಗೆ ನಾವು ಇದನ್ನ ಉಪ್ಪು ಹಾಕಿದೀವಲ್ಲ, ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಫಸ್ಟೇ ಕೆಲವ್ರಿಗೆಲ್ಲ ಅಯ್ಯೋ ಪರೋಟನಾ ಅನ್ನೋಷ್ಟು ಫೀಲ್ ಆಗುತ್ತೆ. ಇದು ತುಂಬ ಈಸಿ ಮೆಥಡ್ ಅಂದರೆ ಈಸಿ ಮೆಥಡು. ನೋಡಿ, ಒಂದು ಕಪ್ ಮೊಸರು ಹಾಕೊಳ್ತಾ ಇದ್ದೀನಿ. ನಾನು ಮೊಸರನ್ನ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ, ಇದು ಮೊಟ್ಟೆನ ಹಾಕೋಬೇಕು. ನಾನು ಮೊಟ್ಟೆನ ಬಳಸ್ತಾ ಇಲ್ಲ, ಅದಕ್ಕೆ ಮೊಸರು ಹಾಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪು ಹಾಲು ಹಾಕೊಳ್ತಾ ಇದ್ದೀನಿ. ಹಾಕೊಳ್ಳೋಣ. ಈ ಮೊಸರು ಕಪ್ಪು ಬಟ್ಲು ಎಲ್ಲ ಇದೆಯಲ್ಲ, ಇದನ್ನ ನಾವು ತೊಳೆದಂಗೆ ಒಂದು ಬಟ್ಲು ನೀರು ಹಾಕೊಳ್ಳೋಣ. ಇದನ್ನ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇನ್ನೊಂದು ಕಪ್ ನೀರು. ಕೈಯಲ್ಲಿ ಮೆತ್ತುತ್ತಲ್ಲ, ಇದು ಚೆನ್ನಾಗಿ ಬೀಟರಲ್ಲಿ ಮಿಕ್ಸ್ ಆಗುತ್ತೆ. ಬೀಟರ್ ಇಲ್ಲ ಅಂದ್ರೆ ಕೈಯಲ್ಲೂ ಮಾಡ್ಕೋಬೋದು. ಇದನ್ನ ಸ್ವಲ್ಪ ತೆಳ್ಳಗೆ ನಾವು ಹಿಂಗ್ ಉಯ್ದ್ರೆ ಬೀಳೋ ತರ ಆ ಲೆವೆಲ್ಗೆ ನಾವು ತೆಳ್ಳಗೆ ಮಾಡ್ಕೋಬೇಕು. ಮುಚ್ಚಿಡ್ತೀನಿ. ಆಗಿದೆ. ಇವಾಗ ಕಾಲು ಗಂಟೆ ಮುಚ್ಚಿಡ್ತೀನಿ ನಾನು ಇದನ್ನ. ಇವಾಗ ಅಷ್ಟೊತ್ತಿಗೆ ಇದಕ್ಕೆ ಒಂದು ಟೊಮೊಟೊ ಕರಿನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕೊಳ್ತೀನಿ, ಒಂದು ಸ್ವಲ್ಪ ಜೀರಿಗೆ ಒಗ್ಗರಣೆಗೆ. ನಾನು ಇದಕ್ಕೆ ಮೆಣಸನ್ನ ಹಾಕ್ತಾ ಇಲ್ಲ, ಇದು ಜೀರಿಗೆನ ಹಾಕ್ತಾ ಇಲ್ಲ, ಹಂಗಾಗಿ ನಾನು ಇದನ್ನ ಹಾಕಿದ್ದೀನಿ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಒಂದೆರಡು ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಕರಿಬೇವು ಗಮ್ ಅನ್ನತ್ತೆ. ಗಿಡದಿಂದ ನಾವು ಅಂಗಡಿಯಿಂದ ತರೋದು ಗಿಡದಿಂದನೇ, ಆದ್ರೆ ಇದು ಫ್ರೆಶ್ ಆಗಿ ತರೋದಕ್ಕೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂದ್ರೆ. ಇವಾಗ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ನಾನು ಒಂದ್ ಸ್ವಲ್ಪ ದೊಡ್ಡದು ನಾಲ್ಕು ಟೊಮೊಟೊನ ನಾನು ಕಟ್ ಮಾಡಿದ್ದೀನಿ. ಇವಾಗ ನಾನು ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಮೆ ಬೇಗ ಮೆತ್ತಗಾಗುತ್ತೆ, ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಒಂದು ನಾನು ಇದನ್ನ ರುಬ್ಬೋದಕ್ಕೆ ಮಿಕ್ಸಿ ಜಾರ್ಗೆ ಮೂರು ಗೋಡಂಬಿ, ಉಂಡೆ ಗೋಡಂಬಿ, ಮತ್ತೆ ಒಂದು ಒಂದೂವರೆ ಚಮಚ ಅಷ್ಟು ಗಸಗಸೆ, ಮತ್ತೆ ಎರಡು ಏಲಕ್ಕಿ, ಒಂದು ಇಂಚು ಲವ ಒಂದು ಇಂಚು ಶುಂಠಿ, ಸಣ್ಣದು ಒಂದು ಐದು ಲವಂಗ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ. ಇದನ್ನ ನಾವು ರುಬ್ಕೊಳ್ಳೋಣ ಮಿಕ್ಸಿನಲ್ಲಿ. ಟೊಮೊಟೊ ಅರ್ಧಂಬರ್ಧ ಮೆತ್ತಗಾಗಿದೆ, ಇನ್ನು ಸ್ವಲ್ಪ ನೀರು ಬಿಟ್ಟು ಮೆತ್ತಗಾಗ್ಲಿ. ಇವಾಗ ನಾನು ಇದಕ್ಕೆ ಒಂದು ಚಮಚ, ಚಿಕ್ಕ ಚಮಚದಲ್ಲಿ ಗರಂ ಮಸಾಲ ಪೌಡರು ಮತ್ತೆ ಒಂದ್ ಸ್ವಲ್ಪ ಚಿಲ್ಲಿ ಪೌಡರು ಹಾಕ್ತಾ ಇದ್ದೀನಿ. ಗರಂ ಮಸಾಲ ಇಲ್ಲ ಅಂದ್ರೆ ಇದು ಚಿಕನ್ ಮಸಾಲ ಯಾವುದೋ ಒಂದು ಮಸಾಲ ಒಂಚೂರು, ಅದು ಇಲ್ಲ ಅಂದ್ರೆ ಬರೀ ಧನಿಯಾ ಪುಡಿ ಆದ್ರೂ ನಡೀತದೆ. ಇವಾಗ ನಾನು ಧನಿಯಾ ಪುಡಿ ಇನ್ನ ಹಾಕಿಲ್ಲ, ಹಾಕ್ತೀನಿ. ಇದು ಸ್ವಲ್ಪ ಮೆತ್ತಗಾಗ್ಲಿ. ಇವಾಗ ನಾನು ಧನಿಯಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದ್ ಕಪ್ ನೀರ್ ಹಾಕೊಳ್ಳೋಣ. ನೋಡಿ, ಇದು ಇಷ್ಟು ಲೆವೆಲ್ಗೆ ಆಗಿದೆ. ಉಪ್ಪು ಖಾರ ಬೇಕಾದ್ರೆ ನೋಡ್ಕೊಳ್ಳಿ. ನನ್ನ ಪ್ರಕಾರ ಉಪ್ಪು ಖಾರ ಕರೆಕ್ಟ್ ಆಗಿರುತ್ತೆ. ಇವಾಗ ನಾನು ರುಬ್ಕೊಂಡಿದೀವಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಇದು ಹೋಟ್ಲ ಶೈಲಿ ತರನೂ ಆಗುತ್ತೆ, ತುಂಬಾನೇ ಡಿಫ್ರೆಂಟ್ ಆಗಿರತ್ತೆ. ಕಂಡಿಲ್ದಿರ ನೈಸಾಗಿ ರೆಡಿಯಾಗಿದೆ. ಇದನ್ನ ಇವಾಗ ನಾವು ಬಾಟ್ಲಿಗೆ ಬೇಕಾದ್ರೂ ಹಾಕೋಬೋದು. ಬಾಟ್ಲಲ್ಲಿ ಹಾಕಿದಾಗ ಒಂದ್ ಸ್ವಲ್ಪ ಇದ್ರೆ ನಾವು ಪ್ರೆಸ್ ಮಾಡೋಕ್ಕಾಗಲ್ಲ. ಈ ಥರ ಕವರ್ನ ತಗೊಬಿಟ್ಟು ಯಾವುದಾದ್ರೂ ಪರವಾಗಿಲ್ಲ, ಎಣ್ಣೆ ಕವರ್ ಆದ್ರೂ ಪರವಾಗಿಲ್ಲ, ಮತ್ತೆ ನಾವು ಹಾಲಿನ ಕವರ್ ಆದ್ರೂ ಪರವಾಗಿಲ್ಲ, ಈ ಥರ ಪ್ಲೈನ್ ಕವರ್ ಆದ್ರೂ ಒಳ್ಳೇದು.
ಬೇಡ ಅದು.
ಒಳ್ಳೆ ಕವರ್ನ ತಗೊಂಡು ತೊಳೆದ್ಬಿಟ್ಟು ಅದಕ್ಕೆ ನಾವು ಇದನ್ನ ಪ್ರೆಸ್ ಮಾಡ್ಬೋದು ನಾವು.
ಚೆನ್ನಾಗಿ ಕಾದಿರುವಾಗ
ಅಮ್ಮ ನಾನು ಅಮ್ಮ ನಾನು ಮತ್ತು ನಿಂಗೆ
ಜಾಸ್ತಿ ಮಾಡ್ಕೊ ಅಂದ್ರೆ ಹಂಗೆ ಜಾಸ್ತಿ ಮಾಡ್ಕೋಬೋದು ಉರಿನ. ಈ ಥರ ಪಕ್ಕ ಪಕ್ಕ ಕವರ್ ಆಗೋ ಥರ ಮಾಡ್ಕೊಂಡ್ರೆ
ಅಮ್ಮ ನಾನು
ಹ್ಞೂ ಸಾಕು. ಒಂದು ಸೌಟು ತಗಂದ್ರೆ ಇವಾಗ ನಾವು ಅಳತೆ ಇಟ್ಕೋಬೋದು.
ಅಮ್ಮ ನಾನು
ಬೇಕಾದ್ರೆ ಇಲ್ಲಿ ಗ್ಯಾಪ್ ಆಗತ್ತಲ್ಲ, ಹಂಗೊಂಚೂರು ಅಟ್ಯಾಚ್ ಮಾಡಿದ್ರೆ ಹ್ಞೂ
ಅಮ್ಮ ನಾನು
ಎಣ್ಣೆನ ಹಾಕೊಳ್ಳೋಣ. ಇದ್ರ ಮೇಲೆ ಎಣ್ಣೆ ಹಾಕೊಂಡು ಬೇಯಿಸ್ಕೊಳ್ಳೋಣ. ಇದು ಒಂದಷ್ಟು ತಿರ್ಕೋಬೇಕು. ಇರು ಒಂದು ನಿಮಿಷ. ಈ ಥರ ಚೆನ್ನಾಗಿ ಬರುತ್ತೆ. ನಾವು ಯಾವಾಗೂ ಪರೋಟ ಅಂದರೆ ಅದನ್ನ ತಿರುಗಿಸಿ ಲಾಟಿ ಮಾಡಿ ಒತ್ತಿ ತಿರುಗಿಸಿ ತುಂಬ ಕಷ್ಟ ಆಗುತ್ತೆ.
ಅಮ್ಮ ಆಮೇಲೆ ನನ್ನ
ಎಷ್ಟು ಕಲರ್ಫುಲ್ ಆಗಿದೆ, ಸೇಮ್ ಪರೋಟ ಪರೋಟನೇ ಇದು. ಇವಾಗ ಮಾಡಿದೀವಲ್ಲ, ಎಷ್ಟು ಸುಲಭವಾಗಿ ಬೇಗ ಆಯಿತು, ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಬೇಗ ಆಯಿತು ನೋಡಿದ್ರಲ್ವಾ. ಟೊಮೊಟೊ ಮತ್ತು ಈರುಳ್ಳಿ ಒಂದು ಸ್ವಲ್ಪ ಮನೆಯಲ್ಲಿರುವಂಥ ಸಾಮಗ್ರಿಗಳೆಲ್ಲ ಒಳ್ಳೆ ಟೊಮೊಟೊ ಕರಿ ಇದೆ, ಹೋಟ್ಲು ಶೈಲಿನಲ್ಲಿ ಕರಿ ಇದೆ, ಒಳ್ಳೆ ಪರೋಟ ತುಂಬ ಸ್ಮೂತಾಗಿ ಎಳೆ ಎಳೆಯಾಗಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೀವು ಮಾಡಿ ಒಂದ್ಸತಿ ನನಗೆ ಕಮೆಂಟ್ ಹಾಕಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ ಎಷ್ಟು ಸ್ಮೂತಾಗಿದೆ, ಎಷ್ಟು ಸ್ಮೂತಾಗಿದೆ. ಇಲ್ಲ ಅಕ್ಷಿ, ತಗೋ ಅಕ್ಷಿ, ಹೆಂಗಿದೆ ಹೇಳಕ್ಷಿ?
ಚೆನ್ನಾಗಿದೆ.
ಸೂಪರಾ? ಅಷ್ಟೆ ಮಕ್ಕಳು.